ದಾರಿ ಪ್ರದೇಶದ 3 ಕಿಲೋಮೀಟರ್ ಒಳಗಡೆನೆ ಐತಿಹಾಸಿಕ ಕುಮಾರಸ್ವಾಮಿ ದೇಗುಲ ಇರುವಂಥದ್ದು. ಈ ಹಿಂದೆ ಕುಮಾರಸ್ವಾಮಿ ಅವರು ದೇಗುಲಕ್ಕೆ ಭೇಟಿ ನೀಡಿದಂತಲ್ಲೇ ನಾವು ಯಾವುದೇ ಕಾರಣಕ್ಕೂ ಗಣಿಗಾರಿಕೆ ಪರ್ಮಿಷನ್ ಕೊಡೋದಿಲ್ಲ, ಇದ್ರ ವಿರುದ್ಧ ಹೋರಾಟ ಮಾಡ್ತೇವೆ. ಆಮೇಲೆ ಈಗ ನಡೀತಕ್ಕಂಥ ಏನು ಆ ವ್ಯಾಪ್ತಿ ಒಳಗಡೆ 5 ಕಿಲೋಮೀಟರ್ ಒಳಗಡೆ ನಡೀತಕ್ಕಂಥ ಗಣಿಗಾರಿಕೆಗಳನ್ನೇ ನಾವು ಸ್ಥಗಿತ ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲೋ ಒಂದ್ ಕಡೆ ಈಗ ಸಂಡೂರು ಜನತೆ ಕೊಟ್ಟಂತ ಮಾತು ತಪ್ಪಿದ್ರೆ ಹೇಗೆ?
ಮೊದಲನೇದಾಗಿ ಕುಮಾರಸ್ವಾಮಿ ಅವರು ಈಗ ಕೊಟ್ಟ ಮಾತಂತ ತಪ್ಪಿದ್ದಾರೆ. ಈಗ ಕುಮಾರಸ್ವಾಮಿ ಅವರು 2018ರಲ್ಲಿ ಸಂಡೂರಿಗೆ ಭೇಟಿ ನೀಡಿ ಶ್ರೀ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ಇಲ್ಲಿಯ ಜನರಿಗೆ ಭರವಸೆ ನೀಡಿದರು. ಏನಂತ ಹೇಳಿ, ಈ ಕುಮಾರಸ್ವಾಮಿ ದೇವಸ್ಥಾನದ ಆಸುಪಾಸಿನ ಸುಮಾರು 4-5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯಲ್ಲಿ ಗಣಿಗಾರಿಕೆ ನಾನು ನಿಷೇಧ ಮಾಡುತ್ತೇನೆ ಅಧಿಕಾರಕ್ಕೆ ಬಂದರೆ ಅಂತೇಳಿ. ಅಧಿಕಾರಕ್ಕೆ ಬಂದ ತಕ್ಷಣವೇ ಒಂದು ಹೊಸದಾಗಿ ಗಣಿಗಾರಿಕೆಗೆ ಕಡತೆಯ ಸೈನ್ ಮಾಡಿದ್ದಕ್ಕೆ ಇಲ್ಲಿನ ಜನರಿಗೂ ಹಾಗೂ ನಮಗೂ ಬಹಳ ನೋವಾಗ್ತಾ ಇದೆ. ಯಾಕೆಂದ್ರೆ ಸರಿಸುಮಾರು ಇಲ್ಲಿ 99,000ಕ್ಕೂ ಅಧಿಕ ಹೆಚ್ಚು ಗಿಡಗಳು ನಾಶವಾಗುತ್ತೆ.
ಪ್ರಾಣಿಗಳು
ಅದರಿಂದ ಪ್ರಾಣಿ ಸಂಕುಲಕ್ಕೂ ಹಾಗೂ ಮಾನವ ಸಂಕುಲಕ್ಕೂ ಬಹಳಷ್ಟು ತೊಂದರೆಗಳುಂಟಾಗುತ್ತೆ.
ಅಂತರ್ಜಲ ಮಟ್ಟ ಕುಸಿದ,
ಇಲ್ಲಿಂದ ಅಂತರ್ಜಲ ಮಟ್ಟವೂ ಕುಸಿಯುತ್ತೆ. ಆಮೇಲೆ ಇಲ್ಲಿ ಅತಿ ಹೆಚ್ಚು ಬೆಟ್ಟ, ಈ ಬೆಟ್ಟ ಕುಸಿತವೂ ಆಗುತ್ತೆ.
ಔಷಧಿ ಸಸ್ಯಗಳಿದಾವಲ್ಲ,
ಯಾಕಂತೇಳಿ ಔಷಧಿ ಸಸ್ಯಗಳು ಇದ್ದಾವೆ. ಆಮೇಲಿಂದ ಇಲ್ಲಿ ಶ್ರೀಗಂಧ ಇದೆ, ರಕ್ತಚಂದನ ಇದೆ, ಒನ್ನೆ ಇದೆ, ಬೇವಿದೆ, ಬಹಳಷ್ಟು ಗಿಡಗಳು, ತ್ಯಾಗ ಗಿಡ ಇದೆ. ಇಲ್ಲಿ ಇರ್ತಕ್ಕಂಥ ಸಂಪತ್ತು ಯಾವ ಅರಣ್ಯದಲ್ಲೂ ಇಲ್ಲ ಅಂತ ಸಂಪತ್ತು ಇದೆ. ಅದರಲ್ಲಿ ಸ್ಪೆಷಲ್ ಆಗಿ ಇಲ್ಲಿ ಶ್ರೀಗಂಧ, ರಕ್ತಚಂದನ ಬಹಳಷ್ಟಿದೆ, ಮೌಲ್ಯವಾದ ರಕ್ತಚಂದನ ಇದೆ ಇಲ್ಲಿ. ಆದ ಕಾರಣ ಯಾವುದೇ ರೀತಿಯಲ್ಲಿ ಕೂಡ ಈ ಒಂದು ಗಣಿಗಾರಿಕೆ ನೀವು ಕಡತೆಗೆ ಸಹಿ ಮಾಡಿದ್ರೆ ಅದನ್ನು ಹಿಂಪಡೆಯಬೇಕೆಂದು ನಮ್ಮ ಒತ್ತಾಯ.
ಇವು ಇಲ್ಲ ಆದ್ರೆ ಏನಾಗುತ್ತೆ ಮುಂದಿನ?
ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಇಲ್ಲಿನ ಎಲ್ಲ ಸ್ಥಳೀಯರಿಗೆ ಕರೆ ನೀಡಿ, ಇಲ್ಲಿಯ ಸಂಘ ಸಂಸ್ಥೆಗಳಿಗೆ ಕರೆ ನೀಡಿ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ನಾವು.
ಓಕೆ.